ಅಣ್ಣ, ಮೂವಿ ಮಸ್ತ್ ಐತಿ. ಉತ್ತರ ಕರ್ನಾಟಕದ ಫಿಲ್ಮ್ ತೆಗೆದ್ರೆ ಹೆಂಗ್ ತೆಗಿತಾರೆ ಅಂತ ಒಂದು ಅದ್ಭುತ ಸಾಕ್ಷಿನ ಇದೆ ಪಪ್ಪಿ ಮೂವಿ ಇದೆ. ಎಲ್ಲರೂ ದಯವಿಟ್ಟು ಮೂವಿನ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗೈತಣ್ಣ. ನಾಯಿ ಸೆಂಟಿಮೆಂಟ್ ಆತ, ಮತ್ತೆ ಮಗುವಿನ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ತೋರಿಸಿದಾರೆ. ಬೆಂಗಳೂರಿನ ಜನತೆ ಎಷ್ಟೆಲ್ಲ ಒಳ್ಳೆಯವ್ರು ಇದಾರೆ ಅಂತ ಹೇಳಿದಾರಣ್ಣ. ಮೂವಿ ಮಾತ್ರ ಮಸ್ತ್ ಐತಣ್ಣ, ಬೆಂಕಿ.
ಸೂಪರ್, ತುಂಬಾ ಚೆನ್ನಾಗಿದೆ. ಪಾಪುನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ತುಂಬಾ ಎಮೋಷನಲ್ ಇದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟು ಎಮೋಷನಲ್.
ಚಾರ್ಲಿ ಆದ್ಮೇಲೆ ನೆಕ್ಸ್ಟ್ ಇದೇನೆ ಸೂಪರ್ ಹಿಟ್. ಎಲ್ಲರೂ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಮಸ್ತ್ ಇದೆ. ಲಾಸ್ಟ್ ಅಲ್ಲಿ ಅಂತೂ ಸಖತ್ ಸೆಂಟಿಮೆಂಟ್ ಇಟ್ಟಿದ್ದಾರೆ, ಸೂಪರ್ ಇದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ movie.
Super super super, excellent, ಮಸ್ತ್, ಒಳ್ಳೆ ಕ್ಯಾರೆಕ್ಟರ್.
ಚೆನ್ನಾಗಿತ್ತು ಅಂಡ್ ತುಂಬಾ ಇಷ್ಟ ಆಯ್ತು. ಬಹಳ ದಿನಗಳ ನಂತರ ಹಳ್ಳಿ ಸೊಗಡು ಕೂಡ ಜನಗಳ ಮನಸ್ಸನ್ನ ಗೆಲ್ಲುತ್ತೆ ಅನ್ನೋದ್ರ ಮೂಲಕ ಸಿನಿಮಾ ತೋರಿಸಿದ್ರು. ಅಂಡ್ ಕ್ಯಾರೆಕ್ಟರ್ಸ್ ಎಲ್ಲ ತುಂಬಾ ನ್ಯಾಚುರಲ್ ಆಗಿತ್ತು. ತುಂಬಾ ದೊಡ್ಡ ಸ್ಟೋರಿಯನ್ನ 2.5 ಗಂಟೆಯಲ್ಲಿ ತುಂಬಾ ಸುಲಭವಾಗಿ ತೋರಿಸ್ಬಿಡ್ಬೋದು. ಯಾಕಂದ್ರೆ ಜನಕ್ಕೆ ಬೋರ್ ಆಗದಿರೋ ತರ ಏನೇನೋ ಮಾಡ್ಬೋದು. ಆದ್ರೆ ಒಂದು ಸಣ್ಣ ಸ್ಟೋರಿಯನ್ನ ಈ 2.5 ಗಂಟೆಯಲ್ಲಿ ಕೂರಿಸ್ಬೇಕು ಅಂತ ಹೇಳಿದ್ರೆ ತುಂಬಾನೇ ಕಷ್ಟ. ಅದನ್ನ ತುಂಬಾ ಸೊಗಸಾಗಿ ತೋರಿಸಿದ್ದಾರೆ.
ಚೆನ್ನಾಗಿತ್ತು. ಅವರಿಬ್ಬರು ಆಕ್ಟಿಂಗ್ ಚಿಕ್ಕವ್ರು ಚೆನ್ನಾಗಿ ಮಾಡಿದ್ರು. ನಾಯಿ ಕ್ಯೂಟ್ ಆಗಿತ್ತು.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತಪ್ಪ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು.
ಇಲ್ಲ, ತುಂಬಾ ಚೆನ್ನಾಗಿತ್ತು. ನಮ್ಮೂರ್ ಕಡೆ ಭಾಷೆ, ನಮ್ಮೂರ್ ಕಡೆ ಜನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ರಿಯಾಲಿಟಿ ಇದು, ಎಷ್ಟೋ ಜನ ಗೊತ್ತಿರಲ್ಲ, ಬಟ್ ರಿಯಾಲಿಟಿನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಖುಷಿ, ತುಂಬಾ ಕಡಿಮೆ ಇಲ್ಲ, ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಆ ಕಡೆ ಇರೋ ಜನದ ಪರಿಸ್ಥಿತಿನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸೂಪರ್ ಚೆನ್ನಾಗಿದೆ. ಕೊಪ್ಪಳದಿಂದ ಬಂದು ನೋಡ್ತಾ ಇದೀನಿ ಅಣ್ಣ, ಚೆನ್ನಾಗೈತೆ ಅಣ್ಣ. ಫಸ್ಟ್ ಕ್ಲಾಸ್ ಮೂವಿ ಅಣ್ಣ, ಸೂಪರ್ ಡೂಪರ್. Thank you ಅಣ್ಣ.
ಚೆನ್ನಾಗಿದೆ. ಪ್ರೀತಿ, ಮನುಷ್ಯನ ವಿಶ್ವಾಸ ಮೂಡಿದೆ. ಚೆನ್ನಾಗಿದೆ.